MRPL CSR ಯೋಜನೆಯಡಿಯಲ್ಲಿ 19 ಲಕ್ಷ ರೂಪಾಯಿ ಅನುದಾನದಲ್ಲಿ ಆದ್ಯಪಾಡಿಯ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಿರ್ಮಿಸಲಾದ ನೂತನ ಕೊಠಡಿಯ ಉದ್ಘಾಟನಾ ಸಮಾರಂಭ ಇತ್ತೀಚೆಗೆ ನಡೆಯಿತು. Mangalore ನಗರ ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಭರತ್ ಶೆಟ್ಟಿ ಮುಂತಾದವರು ಉದ್ಘಾಟನೆ ನೆರವೇರಿಸಿದರು. ಈ ಸಂದರ್ಭ ಮಾತನಾಡಿದವರು, ಸರ್ಕಾರಿ ಶಾಲೆಗಳನ್ನು ಉಳಿಸಲು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಜಾಸ್ತಿ ಮಾಡಲು ಪೋಷಕರು, ಗ್ರಾಮಸ್ಥರು, ಹಳೆ ವಿದ್ಯಾರ್ಥಿ ಸಂಘ, SDMC ಹಾಗೂ ಶಿಕ್ಷಕರ ಜೊತೆ ಕೈಜೋಡಿಸಬೇಕು. ಶಾಲೆಯ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಮೂಡಿಸುವ ಜೊತೆಗೆ ಒಳ್ಳೆಯ ಶಿಕ್ಷಣದ ಬಗ್ಗೆ ಆಸಕ್ತಿ ವಹಿಸಿ ಕಾರ್ಯನಿರತರಾಗಬೇಕು ಎಂದವರು ಈ ಸಂದರ್ಭ ತಿಳಿಸಿದರು.
ಮುಖ್ಯವಾಗಿ ಈಗ ಇಲ್ಲಿ LKG ಶಿಕ್ಷಣವನ್ನ ಗೌರ್ಮೆಂಟಿಂದ ಆರ್ಡರ್ಗೆ ನಾವು ಕಾಯ್ತಾ ಇದ್ದೇವೆ. ಆದ್ರೂ ಸಹ ಗೌರ್ಮೆಂಟ್ ಆರ್ಡರ್ ಬಂದಾಗ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಶಿಕ್ಷಣ ಅಧಿಕಾರಿಗಳ ಹತ್ರ ಸಹ ನಾನು ಮಾತಾಡಿದಾಗ ಅವರು ಸಹ ಈಗ ಮಾಡ್ಕೊಂಡು ಹೋಗುವ, ಹೇಗೂ ಶುರು ಮಾಡಿ ಬಿಡುವ, ಆಮೇಲೆ ಮುಂದಕ್ಕೆ ಅದನ್ನ ಬಂದಾಗ ಅದನ್ನ ಜೋಡಿಸ್ಕೊಂಡು ಹೋಗ್ಬೋದು ಅನ್ನುವಂಥ ಒಂದು ಯೋಜನೆಯನ್ನು ಮಾಡಿ, ಮುಖ್ಯವಾಗಿ ಇಲ್ಲಿನ ನಂಬರ್ಸ್ ಏನಿದೆ, ಮಕ್ಕಳ ವಿದ್ಯಾರ್ಥಿ ಬಂದದ ನಂಬರ್ಸ್ ಏನಿದೆ, ಅದನ್ನ ನಾವು ಇಂಪ್ರೂವ್ಮೆಂಟ್ ಮಾಡಬೇಕಾದ್ರೆ LKG UKGಯಲ್ಲಿ ಸ್ವಲ್ಪ ನಾವು ಅಡ್ಮಿಷನ್ ಅನ್ನು ಸ್ಟಾರ್ಟ್ ಮಾಡಿದ್ರೆ ಮುಂದೆ 1ನೇ ಕ್ಲಾಸ್ 2ನೇ ಕ್ಲಾಸಿಗೆ ಒಳ್ಳೆ ರೀತಿಯ ಸಂಖ್ಯೆ ಆಗ್ಲಿಕ್ಕೆ ಸಾಧ್ಯ.
ಈ ಸಂದರ್ಭದಲ್ಲಿ ಶಾಲಾ ನಿವೃತ್ತ ಮುಖ್ಯೋಪಾಧ್ಯಾಯಿನಿ ಭಾನುಮತಿ ಹಾಗೂ ಶಾಲೆಗೆ ಸಹಕಾರ ನೀಡಿದ ದಾನಿಗಳನ್ನು ಸನ್ಮಾನಿಸಲಾಯಿತು. ಆದ್ಯಪಾಡಿ ಬದ್ರಿಯಾ ಜುಮ್ಮಾ ಮಸೀದಿಯ ಖತೀಬರಾದ ಅಬೂಬಕರ್ ಸಿದ್ದಿಕಿ ಶಾಲೆ ಉಳಿಸುವ ಬಗ್ಗೆ ಶುಭ ಕೋರಿದರು. ವೇದಿಕೆಯಲ್ಲಿ ಕಂದಾವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶಾಲಿನಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ದಕ್ಷಿಣ ವಲಯ ಈಶ್ವರ್ HR, MRPLನ ಹರೀಶ್ ಶೆಟ್ಟಿ, ಆದ್ಯಪಾಡಿ ದೇಗುಲದ ಬ್ರಹ್ಮಕಲಶೋತ್ಸವ ಮತ್ತು ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಸುಜಿತ್ ಆಳ್ವ ಎತ್ತಮೊಗರುಗುತ್ತು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಹರೀಶ್ ಶೆಟ್ಟಿ ಎತ್ತಮೊಗರುಗುತ್ತು, ಅಶ್ರಫ್ ತಾಳಿಪಾಡಿ, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ತಹಸೀನಾ, ನಿರ್ಮಲಾ ವಿಲ್ಮಾ ರೊಡ್ರಿಗಸ್, ಪಂಚಾಯತ್ ಸದಸ್ಯರಾದ ವಿಜಯಗೋಪಾಲ್ ಸುವರ್ಣ, ಶಾಂಭವಿ, ನಾಗೇಶ್ ಕುಲಾಲ್, ಮಾಲತಿ, ಜೀವನ್ ಮಲ್ಲಿ, ಸುನೀಲ್, ವಕೀಲ ಪ್ರವೀಣ್ ಕುಮಾರ್ ಆದ್ಯಪಾಡಿ, ರೂಪೇಶ್ ಕುಮಾರ್, ಜಯರಾಮ್ ಪೂಜಾರಿ, ಶಾಲಾ ಪ್ರಭಾರ ಮುಖ್ಯ ಶಿಕ್ಷಕಿ ಡ್ಯಾಪ್ನಿ ಡಿಸೋಜಾ, ಪ್ರೌಢಶಾಲಾ ಮುಖ್ಯ ಶಿಕ್ಷಕಿ ರಾಜೀವಿ, ಶಾಲಾ SDMC ಅಧ್ಯಕ್ಷರಾದ ದೇವಿಪ್ರಸಾದ್, ಶೋಧನ್ ಆದ್ಯಪಾಡಿ, ಭುಜಂಗ ಕುಲಾಲ್ ಮುಂತಾದವರು ಉಪಸ್ಥಿತರಿದ್ದರು. ಶಾಲಾ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಸುಂದರ್ ಬಿ ಬಂಗೇರ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಇನ್ನೂರ ನಮ್ಮ MRPLನ CSR ಫಂಡ್ನಲ್ಲಿ ನಮಗೆ 19 ಲಕ್ಷ ಅಂದರೆ 20 ಲಕ್ಷದವರೆಗಿನಂತಹ ಅನುದಾನವನ್ನು ನೀಡಿದಂತಹ ಸಂಸ್ಥೆಯ ಪ್ರತಿನಿಧಿಯಾಗಿ ಈ ಒಂದು ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇರುವಂತಹ ಹರೀಶ್ ಶೆಟ್ಟಿ MRPL ಪ್ರತಿನಿಧಿಯಾಗಿ ನಮ್ಮನೆ ಭಾಗವಹಿಸಿದ್ದಾರೆ. ಅವರು ಈ ಒಂದು ತುಂಬು ಹೃದಯದ ನಮ್ಮ ಹಳೆ ವಿದ್ಯಾರ್ಥಿ ಸಂಘ, SDMC ಹಾಗೂ ಎಲ್ಲ ಊರಿನ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ ಎಲ್ಲರಿಗೂ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ.
ಶಿಕ್ಷಕ ಸಂಜೀವ್ ಕಾರ್ಯಕ್ರಮ ನಿರೂಪಿಸಿದರು. ಆದ್ಯಪಾಡಿಯ ಶ್ರೀ ಆದಿನಾಥೇಶ್ವರ ದೇವರ ಪರಮ ಭಕ್ತರಾಗಿದ್ದು ಅನೇಕ ದಾನ ಧರ್ಮಗಳನ್ನು ಮಾಡುತ್ತಿರುವ ಶ್ರೀಪತಿ ಉಡುಪ ಅವರು ಹಳೆ ವಿದ್ಯಾರ್ಥಿ ಸಂಘ ಮತ್ತು ಇತರ ದಾನಿಗಳ ಸಹಾಯದಿಂದ ಆದ್ಯಪಾಡಿ ಸರ್ಕಾರಿ ಶಾಲೆಯಲ್ಲಿ ನಡೆಸುತ್ತಿರುವ ಇಂಗ್ಲಿಷ್ ಮಾಧ್ಯಮ ಶಿಕ್ಷಣದ ಶಿಕ್ಷಕರ ವೇತನಕ್ಕಾಗಿ ಪ್ರತಿ ತಿಂಗಳು 10,000 ರೂಪಾಯಿ ನೀಡುತ್ತಿದ್ದು, ಅವರ ಈ ಪುಣ್ಯದ ಕೆಲಸಕ್ಕೆ ಹಳೆ ವಿದ್ಯಾರ್ಥಿ ಸಂಘ ಚಿರಋಣಿಯಾಗಿದೆ. ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತನ್ನು ನೀಡಿ ಕರುಣಿಸಲೆಂದು ಈ ಸಂದರ್ಭ ಸಂಘಟಕರು ಪ್ರಾರ್ಥಿಸಿದ್ದಾರೆ.